ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ ನಾನಿವ ಮಹೇಶನ್ನ ಮನೆಗೆ ಹೋಗೋ ದಾರಿಯಲ್ಲಿದ್ದೀನಿ ಇಲ್ಲಿ ಕೆಳಗೆ ಮಹೇಶನ್ನ ಅಣ್ಣನ ಮನೆ ಇವಾಗ ನಾನಿಲ್ಲಿ ಬಂದಿರೋ ವಿಷಯ ಇವತ್ತು ಕೆಲವೊಂದು ಮಾಧ್ಯಮದಲ್ಲಿ ಮತ್ತೆ ಕೆಲವೊಂದು ಜಾಲತಾಣದಲ್ಲಿ ಸುಳ್ಳು ಮಾಹಿತಿಗಳು ಬರ್ತಾ ಇದೆ ಜಯಂತ ಬಂಧನ ಆಗಿದೆ ಗಿರೀಶ್ಣನ ಬಂಧನ ಆಗಿದೆ ಇಲ್ಲ ಮಹೇಶನ ಬಂಧನ ಆಗಿದೆ ಸರ್ಚವರ್ ಅಂತಾಗಿದೆ ಇವನು ಬಂಧನ ಮಾಡ್ತಾರೆ ಯಾವುದೇ ಕಾರಣಕ್ಕೂ ಅಂಥ ಯಾವುದೇ ಕೆಲಸವೂ ಆಗಿಲ್ಲ ಅಂದರೆ ಯಾ ಏನು ಈ ಭೀಮಾ ಮಹೇಶನ್ನ ಮನೆಯಲ್ಲೇ ಇದ್ರು ಅಂದರೆ ಎಸ್ ಐ ಟಿ ಅವರು ಹಾಗೂ ನ್ಯಾಯಾಲಯ ಅವನೇ ರಚನೆಗೋಸ್ಕರ ಅವ ಕೇಳಿದ ಜಾಗಕ್ಕೆ ಮಹೇಶನ್ನ ಜಾ ಮನೆ ಹೇಳಿ ಅಲ್ಲಿ ಕೊಟ್ಟಿರೋದು ಅದರ ಪ್ರಕಾರ ಎಲ್ಲ ತನಿಖೆ ಆಗ್ತಾ ಇತ್ತು ಈಗ ಅವನು ಇವಾಗ ಎಸ್ ಐ ಟಿ ಅವರ ಸ್ವಾಧೀನಕ್ಕೆ ತೆಗ ತೆಗೆದ ನಂತರ ಏನಿತ್ತು ಏನೆಲ್ಲ ಆಗಿದೆ ಅವನ ಮೊಬೈಲ್ ಆಗಲಿ ಅವ್ರ ಬಟ್ಟೆ ಆಗಲಿ ಎಲ್ಲವನ್ನು ಸರ್ಚ್ ಮಾಡುವ ಒಂದು ಕೆಲಸ ಕಾರ್ಯ ನಡೀತದೆ ಅದಕ್ಕೆ ಅವರು ಸಹಕರಿಸ್ತಾ ಇದೀವಿ ನಾವು ಸಹಕರಿಸ್ತಾ ಇದೀವಿ ಅದರಲ್ಲಿ ಬಂಧನ ಆಗಲಿ ಇನ್ನೊಂದು ಯಾವುದೂ ಆಗಿಲ್ಲ ನಾವೆಲ್ಲರೂ ಚೆನ್ನಾಗಿದ್ದೀವಿ ಅಧಿಕಾರಿಯವರು ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭ ಕರೆದರೂ ನಾವು ತನಿಖೆಗೆ ಬದ್ಧರಾಗಿದ್ದೀವಿ ಇದ್ದ ಸತ್ಯವನ್ನು ಹೇಳ್ತೀವಿ ಇವ ಸತ್ಯದ ಮೇಲೆ ನಾನು ನಿನ್ನೆಯಿಂದಲೇ ಹೇಳ್ತೇನೆ ದೊಡ್ಡ ಬಂಡೆಕಾಲನೆ ತಂದಿಟ್ಟಿದ್ದಾರೆ ಅದರ ಮೇಲೆ ಇನ್ನೂ ಜನ ಬಂದು ಕೂರ್ಬೇಡಿ ಆ ಸತ್ಯ ಮೇಲೆ ಇರೋ ಬಂಡೆಕಾಲನ್ನು ತಳ್ಳುವ ಕೆಲಸ ಮಾಡೋಣ ಬದಿ ಹಾಕೋಣ ಜನರಿಗೆ ಗೊತ್ತಾಗ್ಲಿ ಅಂತ ಕೆಲಸ ನಾವೆಲ್ಲರೂ ಒಟ್ಟಿ ಸೇರಿ ಮಾಡೋಣ ಅಂತ ಈ ಮೂಲಕ ಕೇಳ್ತಾ ಇದೀವಿ ಯಾರು ಏನು ತೊಂದರೆ ಇಲ್ಲ ಎಲ್ಲರೂ ನಾವು ಚೆನ್ನಾಗಿದ್ದೀವಿ ನಾವು ಸತ್ಯದಾರಿ ಇದ್ದೀವಿ ಅದಕ್ಕೆ ಧೈರ್ಯವಾಗಿ ಇಲ್ಲಿ ಬಂದು ಇದನ್ನ ಮಾತಾಡಿಸ್ತಾ ಹೋಗ್ತಾ ಇದ್ದೀನಿ ಮುಂದೆ ನಾಳೆ ನಾಳೆ ಬೆಳವಣಿಗೆ ನಾವು ಮುಂದೆ ನಿಮಗೆ ತಿಳಿಸ್ಕೊಡ್ತೀವಿ